ಬೆಳಗಾವಿ: ಸರಕಾರದ ವಿರುದ್ಧ ಸಿಂಗ್ಲಿ ಬಸ್ಯಾ ವಾಗ್ದಾಳಿ. ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಯ ಬಗ್ಗೆ ಚರ್ಚೆ ನಡೆಯಬೇಕು. ಶಾಸಕ, ಸಚಿವರು ಈ ಭಾಗದ ಸಮಸ್ಯೆಯ ಬಗ್ಗೆ ಒಕ್ಕೊರಲಿನಿಂದ ಧ್ವನಿ ಎತ್ತಬೇಕು ಎಂದು ಸಿಂಗ್ಲಿ ಬಸ್ಯಾ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸರ್ಕಾರ ಉತ್ತರ ಕರ್ನಾಟಕವನ್ನು ಸಂಪೂರ್ಣ ಮರೆತಿದೆ. ಮುಡಾ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ಸಿಲುಕಿ ರಾಜ್ಯದ ಅಭಿವೃದ್ಧಿಯನ್ನೇ ಮರೆತಿದ್ದಾರೆ ಎಂದರು. ವರದಿಗಾರರು Vithal Bhajantri, U K first news, Belagavi.
ಸರ, ಇವತ್ತ ಉತ್ತರ ಕರ್ನಾಟಕದಾಗ ವರ್ಷಕ್ಕೊಂದ್ಸಲ ನಮ್ಗೆ ಸಿಗ್ತಕ್ಕಂಥ ಈ ಅಧಿವೇಶನದಲ್ಲಿ ನಡಿ ನಡಿ ನಡೆಸಬೇಕಾದಂಥ ರಾಜಕಾರಣಿಗಳು ಒಂದು ಬಿ ಜೆ ಪಿ ಆಗಿರಲಿ, ಒಂದು ಜೆ ಡಿ ಎಸ್ ಆಗಿರಲಿ, ಒಂದು ಕಾಂಗ್ರೆಸ್ ಆಗಿರಲಿ, ಇವರು ಆ ಇವರು ಒಂದು ಈ ಕ- ಉತ್ತರ ಕರ್ನಾಟಕಕ್ಕೆ ಇವರಿಂದ ಯಾವುದು ಅನುದಾನ ಸಿಗ್ತಾ ಇಲ್ಲ. ಎಷ್ಟೋ ವರ್ಷದಿಂದ ನಾನು ನೋಡ್ಕೊಂತ ಬಂದಿದ್ದೀನಿ. ಈ ಒಂದು ಸುವರ್ಣಸೌಧ ತಮ್ಮ ಒಂದು ಕಾಟಾಚಾರಕ್ಕೆ ಇದು ಒಂದು ಕ ಸುವರ್ಣಸೌಧ ಮಾಡಿಕೊಂಡಿದ್ದಾರೆ ಹೊರತು ಇಲ್ಲಿ ಬಂದು ಈ ಉತ್ತರ ಕರ್ನಾಟಕದ ರೈತರ ಸಮಸ್ಯೆ ಆಗಿರ್ಲಿ, ಮಹದಾಯಿ ಹೋರಾಟದ ಒಂದು ಸಮಸ್ಯೆ ಆಗಿರ್ಲಿ, ಮತ್ತು ಇಲ್ಲಿ ಆ ಕೂಲಿ ಕಾರ್ಮಿಕರ ಸಮಸ್ಯೆ ಆಗಿರ್ಲಿ, ಆ ರೈತರ ಒಂದು ಹೊಲಕ್ಕೆ ಜಾ ಒಂದು ದಾ- ದಾರಿ ತೋರ್ಸಂತ ವ್ಯವಸ್ಥೆ ಆಗಿರ್ಲಿ, ಇವು ಯಾವ ನಡೀತಾ ಇಲ್ಲ. ಇವತ್ತ ಪ್ರತಿಯೊಬ್ಬರು ಉತ್ತರ ಕರ್ನಾಟಕದಾಗ ಆ ಇವತ್ತ ಕೆ- ರಾಜ್ಯ ಸರ್ಕಾರ ಇವತ್ತ ಉತ್ತರ ಕರ್ನಾಟಕ ಸುವರ್ಣಸೌಧಕ್ಕೆ ಬಂದೈತೆ ಅಂದ ಬಳಿಕ ಹತ್ತು ದಿನ ಅಧಿವೇಶನದಲ್ಲಿ ಇವ್ರು ಕೊಡ್ತಕ್ಕಂತ ಈ ಉತ್ತರ ಕರ್ನಾಟಕ ಜನಸಾಮಾನ್ಯರಿಗಾಗಿರ್ಲಿ ಅನುದಾನಗಳು ಯಾವ ರೀತಿ ಕೊಡ್ಬೇಕು, ಯಾವ ರೀತಿ ಬಿಡ್ಬೇಕು ಅನ್ನೋದನ್ನ ಮರ್ತು ಇವ್ರಿವ್ರ ಒಂದೊಂದು ಅಪರಾಧಗಳನ್ನ ಮೈ ಮೇಲೆ ಹಾಕೊಂಡು ಅವ್ರ ಅಪರಾಧಗಳ ಬಗ್ಗೆ ಚರ್ಚೆ ಮಾಡಕ್ ಬಂದಿದ್ದ ಬರ್ತಾರ ಹೊರತು ಇಲ್ಲಿ ಸಮಸ್ಯೆ ಬಗ್ಗೆ ಹರ್ಸಕ ಇವತ್ತ ಈ ಹತ್ತು ದಿನದ ಅಧಿವೇಶನ ಇವರು ಯಾವುದು ಉತ್ತರ ಕರ್ನಾಟಕ ಕೊಡಕ್ ಆಗೋದಿಲ್ಲ ಅನ್ನೋದು ಉದ್ದೇಶ ಇಟ್ಕೊಂಡ ಇವತ್ತು ಈ ಸಿಗ್ಲಿ ಬಸ್ ಹತ್ತು ದಿನಾನು ಈ ಒಂದು ಅಧಿವೇಶನದಲ್ಲಿ ನಾ ಪಾಲ್ಗೊಂಡು ಎಲ್ಲ ದ- ಸಮಾಧಾನದಿಂದನ ಇಲ್ಲಿ ಬಂದಂತ ಎಲ್ಲ ಬೇಡಿಕೆದಾರರಿಗೂ ಆ ಒಂದು ಯಾವ್ಯಾವ ವ್ಯವಸ್ಥೆ ಒದಗಿಸಿ ಕೊಡ್ತಾರೆ ಅನ್ನೋದನ್ನ ನಾನು ನೋಡ್ತಾ ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟನ ಮಾಡ್ಬೇಕಂತ ಇದ್ದೀನಿ.